ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಇವತ್ತಿನ ವಿಡಿಯೋದಲ್ಲಿ lakshmimudra ಬಗ್ಗೆ ತಿಳಿಸ್ತಾ ಇದ್ದೀನಿ. ಲಕ್ಷ್ಮಿ ಹೆಸರೇ ಹೇಳುತ್ತೆ ಹಣಕಾಸು ಅಂತ. ನಾವು ಆರ್ಥಿಕವಾಗಿ ಮುಂದುವರಿಯೋದಕ್ಕೆ, ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಈ ಒಂದು ಮುದ್ರೆ ನಮಗೆ ತುಂಬ ಸಹಾಯ ಮಾಡುತ್ತೆ. ತುಂಬ ಸಲ ನಾವು ಹಣಕಾಸಿನ ವಿಷಯದಲ್ಲಿ ಸರಿಯಾದ ನಿರ್ಧಾರವನ್ನು ತಗೊಳ್ಳದೆ ನಾವು ತುಂಬಾ ಸಮಸ್ಯೆಗಳನ್ನು ಮಾಡ್ಕೊಳ್ತೀವಿ. ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಯಾರಿಗೆ ಹಣವನ್ನು ಕೊಡಬೇಕು, ಹಣವನ್ನು ಹೇಗೆ ಖರ್ಚು ಮಾಡಬೇಕು, ಇದೆಲ್ಲವನ್ನು ನಾವು ಸರಿಯಾಗಿ ಮಾಡಿದ್ರೆ ಮಾತ್ರ ನಾವು ಆರ್ಥಿಕವಾಗಿ ಮುಂದುವರಿಯೋದಕ್ಕೆ ಸಾಧ್ಯ. ಆದರೆ ತುಂಬ ಸಲ ನಾವು ತಪ್ಪು ನಿರ್ಧಾರಗಳನ್ನು ತಗೊಳ್ತೀವಿ. ತುಂಬ ಪದೇ ಪದೇ ಶಾಪಿಂಗ್ ಮಾಡೋದು, ಬೇಡದೇ ಇರೋದಕ್ಕೆ ಇನ್ವೆಸ್ಟ್ ಮಾಡೋದು, ಈ ರೀತಿ ಎಲ್ಲ ಮಾಡಿದ್ರೆ ನಾವು ಆರ್ಥಿಕವಾಗಿ ಮುಂದುವರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ದುಡಿಮೆ ಕೂಡ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ನಾವು ಚೆನ್ನಾಗಿ ದುಡಿಬೇಕು ಅಂದರೆ ಅದಕ್ಕೆ ನಮಗೆ ಅದಕ್ಕೆ ಆದಂತಹ ಒಂದು ಕಾನ್ಸಂಟ್ರೇಷನ್ ಪವರ್ ನಮ್ಮಲ್ಲಿ ಇರಬೇಕು ಯಾವುದೇ ಕೆಲಸದಲ್ಲಾದರೂ. ಇದು ಯಾವುದೂ ಇಲ್ಲ ಅಂತಂದರೆ ನಾವು ಆರ್ಥಿಕವಾಗಿ ಮುಂದುವರಿಯೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ನಿಮ್ಮನ್ನು ಹಣ ಹುಡ್ಕೊಂಡು ಬರಬೇಕು, ಹಣ ನಿಮ್ಮ ಬಳಿ ಬರೋ ಥರ ನೀವಿರಬೇಕು ಅಂತಂದರೆ ಈ ಮುದ್ರೆ ನೀವು ಅಭ್ಯಾಸ ಮಾಡಿ. ಇದು ನಿಮಗೆ ಮಾನಸಿಕವಾಗಿ ಒಂದು ಒಳ್ಳೆಯ ಎನರ್ಜಿಯನ್ನು ಕೊಡುತ್ತೆ. ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳೋದಕ್ಕೆ ಒಂದು ಕ್ಲಾರಿಟಿ ಅನ್ನೋದು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಜೊತೆಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ನಿಮ್ಮೆಲ್ಲ ಇರುತ್ತೆ. ಈ ಮುದ್ರೆ ಮಾಡೋದು ತುಂಬಾ ಸುಲಭ, ಯಾವಾಗ ಬೇಕಾದರೂ ಮಾಡ್ಕೊಳ್ಳಿ. ನೀವು ಪೂಜೆ ಮಾಡಬೇಕಾದ್ರೆ ಅಥವಾ ಧ್ಯಾನ ಮಾಡಬೇಕಾದ್ರೆ ಅಥವಾ ಯಾವುದೋ ದೇವ್ರ ಕಥೆಗಳನ್ನು, ಭಜನೆಗಳನ್ನು ಕೇಳ್ತಾ ಇರ್ತೀರಾ, ಟಿವಿನಲ್ಲಿ ಯಾವುದೋ ದೇವ್ರ ಸಾಂಗ್ ಅಥವಾ ದೇವ್ರದ್ದು ಶ್ಲೋಕ ಏನೋ ಹಾಕಿರ್ತೀರಾ, ಅಂಥ ಟೈಮಲ್ಲಿ ಕೂಡ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ. 15 ನಿಮಿಷ 20 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ನಿಮಗೆ ಒಳ್ಳೆ ಪ್ರಯೋಜನ ಸಿಗುತ್ತೆ. ಲಕ್ಷ್ಮಿ ಅಷ್ಟೋತ್ತರಗಳನ್ನು ಹಾಕ್ಕೊಂಡು ಕೂಡ ಈ ಒಂದು ಮುದ್ರೆಯನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಹೇಗೆ ಮಾಡೋದು? ಎರಡೂ ಕೈಗಳನ್ನು ಮೊದಲನೇದಾಗಿ ರಬ್ ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಕಿರುಬೆರಳು ಮತ್ತು ಉಂಗುರದ ಬೆರಳಿನ ಈ ಮಧ್ಯಭಾಗಕ್ಕೆ ನಿಮ್ಮ ಹೆಬ್ಬೆರಳನ್ನು ಇಡಬೇಕು. ನಂತರ ಕಿರುಬೆರಳನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಹೆಬ್ಬೆರಳ ಮೇಲೆ ಉಂಗುರದ ಬೆರಳನ್ನು ಇಡಬೇಕು. ಮಧ್ಯದ ಬೆರಳು ಈ ರೀತಿ ಮುಂದೆ ಬರಬೇಕು ಸ್ವಲ್ಪ, ತೋರ್ ಬೆರಳು ಹಿಂದೆ ಹೋಗಬೇಕು. ಮಧ್ಯದ ಬೆರಳು ಮುಂದೆ, ತೋರ್ ಬೆರಳು ಹಿಂದೆ, ಈ ರೀತಿ ನೋಡಿ, ಹೀಗೆ ಈ ರೀತಿ ಈ ಮುದ್ರೆಯನ್ನು ಅಭ್ಯಾಸ ಮಾಡೋದು. 20 ನಿಮಿಷ ಈ ರೀತಿ ನಿಮ್ಮ ತೊಡೆಗಳ ಮೇಲೆ ಅಥವಾ ಯಾವುದೋ ಒಂದು ಪಿಲ್ಲೋ ಮೇಲೋ ಈ ರೀತಿ ಇಟ್ಕೊಂಡು ಕೂತ್ಕೊಂಡು ಪೂಜೆ ಮಾಡಬೇಕಾದ್ರೆ ಮಾಡಿ. ಲಕ್ಷ್ಮಿ ಅಷ್ಟೋತ್ತರ ಹಾಕ್ಕೊಂಡು ಮಾಡ್ಬೋದು, ಕನಕಧಾರ ಸ್ತೋತ್ರವನ್ನು ಹಾಕ್ಕೊಂಡು ಮಾಡ್ಬೋದು, ಆ ದೇವಸ್ಥಾನಕ್ಕೆ ಹೋದಾಗ ನೀವು ಪ್ರಾಕ್ಟೀಸ್ ಮಾಡ್ಬೋದು. ನಿಮಗೆ ಏನೇ ಹಣಕಾಸಿನ ತೊಂದರೆಗಳಿದ್ದರೂ ಅದು ನಿವಾರಣೆ ಆಗ್ತಿಲ್ಲ ಅಥವಾ ಒಂದು ಒಳ್ಳೆಯ ನಿರ್ಧಾರಕ್ಕೆ ನಾನು ಬರೋದಕ್ಕೆ ಆಗ್ತಾ ಇಲ್ಲ ಅಂದಾಗ ಕೂಡ ಈ lakshmimudreಯನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು ಸ್ನೇಹಿತರೆ. ತುಂಬ ಒಳ್ಳೆಯ ಪ್ರಯೋಜನ ಸಿಗುತ್ತೆ ನಿಮಗೆ. ಮಾನಸಿಕವಾಗಿ ಏನಂದರೆ ಆರ್ಥಿಕವಾಗಿ ಕೆಲವೊಂದು ಸಮಸ್ಯೆಗಳು ಬಂದಾಗ ಮಾನಸಿಕವಾಗಿ ಕೂಡ ನಾವು ಕುಗ್ಗೋಗ್ತೀವಿ, ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ನಮಗೆ ಆಗ್ತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಮುದ್ರೆ ನಿಮಗೆ ಸಹಾಯಕ್ಕೆ ಬರುತ್ತೆ. ಜೊತೆಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳಲಾಗತ್ತೆ. ಸೊ ಮಾನಸಿಕವಾಗಿ ನಿಮ್ಮಲ್ಲೇ ನಿಮಗೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಈ ಮುದ್ರೆ ನಿಮಗೆ ಸಹಾಯ ಮಾಡುತ್ತೆ. ನೋಡಿ, ಇದು ಮಧ್ಯದ ಬೆರಳು ಮತ್ತು ಏನಿದು ತೋರ್ ಬೆರಳಿದೆಯಲ್ಲ, ಈ ರೀತಿ ಸಿಸರ್ ಥರ, ಕತ್ರಿ ಥರ ಹೀಗಿರಬೇಕು. ಮಧ್ಯದ ಬೆರಳು ಸ್ವಲ್ಪ ಮುಂದೆ, ತೋರ್ ಬೆರಳು ಸ್ವಲ್ಪ ಹಿಂದೆ. ನೋಡಿ ಹೀಗೆ. ಹೇಗೆ ಈ ಮುದ್ರೆಗಳನ್ನು ಮಾಡಿದ್ರೆ ಪ್ರಯೋಜನ ಸಿಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ, ಮುದ್ರೆಗಳೆಲ್ಲ ಇದೆಯಲ್ಲ, ಕೆಲವೊಂದು ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಸೊ ಅದರಿಂದ ನಮ್ಮ ದೇಹಕ್ಕೆ, ಮನಸ್ಸಿಗೆ ಎಲ್ಲದಕ್ಕೂ ಒಳ್ಳೆಯದಾಗತ್ತೆ. ನಾವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಚೆನ್ನಾಗಿದ್ದರೆ ಮಾತ್ರ ಯಾವುದೇ ಒಂದು ಸಾಧನೆಯನ್ನು ಮಾಡೋದಕ್ಕೆ, ಯಾವುದೇ ಕಾರ್ಯ ನಮಗೆ ಸಕ್ಸಸ್ ಆಗೋದಕ್ಕೆ ಆಗೋದು ಅಲ್ವಾ? ಸೊ ಹಾಗಾಗಿ ಎಲ್ಲರೂ ಪ್ರಾಕ್ಟೀಸ್ ಮಾಡಿ. Thank you. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವೀಡಿಯೋಗಳಿದೆ ಸ್ನೇಹಿತರೆ, ಫ್ರೀ ಇದ್ದಾಗ ನೋಡಿ, ಸಪೋರ್ಟ್ ಮಾಡಿ. ಮುದ್ರೆಗಳ ಬಗ್ಗೆ ಕೂಡ ಸಾಕಷ್ಟು ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ತುಂಬ ವೀಡಿಯೋಸ್ಗಳಿದೆ, ನಿಮಗೆಲ್ಲ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.